ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಆರೋಗ್ಯ ಶಿಬಿರ ಏರ್ಪಡಿಸಿದ್ದಾರೆ. ನೂರಾರು ಜನ ನಿರ್ಮಾಪಕರು ಮತ್ತು ಸಂಗಡಿಗರು ಹಾಗೂ ಕುಟುಂಬದವರೆಲ್ಲ ಬಂದು ಇಲ್ಲಿ ಚಿಕಿತ್ಸೆ ಮಾಡ್ಕೋತಾ ಇದ್ದಾರೆ. ಬನ್ನಿ, ಅಧ್ಯಕ್ಷರಾದ ಸುರೇಶ್ ಅವರಿದ್ದಾರೆ, ಅವರೇ ಎರಡು ಮಾತಾಡ್ತಾರೆ, ಬನ್ನಿ.
ನಮಸ್ಕಾರ. ಬಹಳ ಖುಷಿ ಆಗ್ತಾ ಇದೆ ನನಗೆ ಇವತ್ತು. ಇಂಥ ಒಂದು ಶಿಬಿರ ಮೊದಲನೇ ಬಾರಿ ಇಲ್ಲಿ ವಾಣಿಜ್ಯ ಮಂಡಳಿಯಲ್ಲಿ ನಮಗೆ ಅಸ್ತಿತ್ವಕ್ಕೆ ಬಂದಿದೆ. ಬಹುಶಃ ಈ ಶಿಬಿರ ಮಾಡಿದ ಆರೋಗ್ಯ ಶಿಬಿರ ನಾವು ಕಂಟಿನ್ಯೂಸ್ ಆಗಿ ಹಲವಾರು ವರ್ಷಗಳವರೆಗೂ ಮಾಡಬೇಕು ಅಂತ ನನಗೆ ಬಹಳ ಮನಸ್ಸಿಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ಬರುವಂತ ಎಲ್ಲ ಪದಾಧಿಕಾರಿಗಳು ಯಾರೇ ಬರಲಿ, ಇಂಥ ಶಿಬಿರಗಳನ್ನ ವರ್ಷಕ್ಕೆ ಒಂದು ಎರಡು ಸಲ ಮಾಡಿದ್ರೆ ಒಳ್ಳೇದು.
ನೋಡಿ, ಅಶೋಕ್ ಅಂತ ಹೇಳ್ಬಿಟ್ಟು ಎನ್.ಎಂ. ಸುರೇಶ್ ಅವರು ಹೆಸರನ್ನ ಹೇಳ್ತಾ ಇದ್ದಾರೆ. ಅವ್ರ ಬಗ್ಗೆನೇ ಎರಡು ಬಗ್ಗೆ ಮಾತಾಡೋಣ ಬನ್ನಿ.
ನಮಸ್ತೆ ಎಲ್ಲ ವೀಕ್ಷಕ ಬಾಂಧವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಕೋರ್ತಾ, ಇವತ್ತು ವಿಶೇಷವಾಗಿ ಕರ್ನಾಟಕ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ನಮ್ಮ ಚೇಂಬರ್ನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಂದು ಒಳ್ಳೆ ಉತ್ತಮವಾದಂತಹ ಉಚಿತ ವೈದ್ಯಕೀಯ ತಪಾಸಣೆ, ಶಸ್ತ್ರಚಿಕಿತ್ಸೆ, ರಕ್ತದಾನ ಶಿಬಿರ, ಪರಿಸರ ದಿನಾಚರಣೆ, ಉಚಿತವಾದಂತಹ ಮೆಡಿಸಿನ್ಸ್ಗಳು ಎಲ್ಲ ಫ್ರೀಯಾಗಿ ಕೊಟ್ಟು ಇವತ್ತು ಈಗಾಗಲೇ 1100 ಜನ ಫಲಾನುಭವಿಗಳು ಇವತ್ತು ಬಂದಿದ್ದಾರೆ ಈ ಶಿಬಿರಕ್ಕೆ. ಮತ್ತು ವಾಣಿಜ್ಯ ಮಂಡಳಿ ಎಲ್ಲ ಸದಸ್ಯರಿಗೆ ನನಗೂ ಜವಾಬ್ದಾರಿ ಕೊಟ್ಟವರು, ಆ ಜವಾಬ್ದಾರಿ ನನಗೆ ತೋರಿಸಿದಷ್ಟು ನನ್ನ ಅಳಿಲು ಸೇವೆಯನ್ನ ಈ ಸಂಸ್ಥೆಗೆ ನಾನು ಇಟ್ಟಿದ್ದೀನಿ. ಮುಂದಿನ ಮೇಲೆ ಯಾವತ್ತು ಹೇಳಿದ್ರು 24x7 ನಾನು ಈ ಸಂಸ್ಥೆಗೆ, ನಮ್ಮ ಸಿನಿಮಾ ರಂಗದವರಿಗೆ ನಾನು ನನ್ನ ಸೇವೆಯನ್ನ ಕೊಡ್ಲಿಕ್ಕೆ ಸದಾ ಸಿದ್ಧನಾಗಿರ್ತೇನೆ ಅಂತ ಸಂದರ್ಭದಲ್ಲಿ ತಿಳಿಸಿ, ನೀವು ನಿಮ್ಮ ಮಾಧ್ಯಮದವರೆಲ್ಲ ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇಂಥ ಒಳ್ಳೆ ಕೆಲಸಕ್ಕೆ ನಿಮ್ ಕಡೆನೂ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ಲಿ ಅಂತ ನಾನು ಆಶಿಸ್ತೀನಿ. Thank you.
ಶಾಸ್ತ್ರಿಯವರ ಮಗ ಶ್ರೀಧರ್ ಮಾತಾಡ್ತಾರೆ ಅವರು.
ನಮಸ್ಕಾರ, ನಾನು Rotarian BL Nagendra Prasad, past district governor 3190. ಈ ದಿನ ನಾವು ಈ ಕಾರ್ಯಕ್ರಮಕ್ಕೆ ಕರೆದಾಗ ತುಂಬಾ ಸಂತೋಷದಿಂದ ಬಂದೆ. ಯಾಕೆಂದ್ರೆ ಈ ಚೇಂಬರ್ ಅಲ್ಲಿ ಏನಾಗಿದೆ ಅಂತಂದ್ರೆ, ಸುಮಾರು ಜನ ನಮ್ಗೆಲ್ಲ ಫಿಲಿಂ ಅಂದ ತಕ್ಷಣ ಯಾವುದೋ ಒಂದು ದೊಡ್ಡ ಕಲ್ಪನೆ ಇರುತ್ತೆ. ಆದ್ರೆ ಈ ಟೆಕ್ನಿಷಿಯನ್ಸ್ ಇರ್ಬೋದು, ಇಂಥವ್ರು ಅದಕ್ಕೆ ತುಂಬಾ ಕಷ್ಟದಲ್ಲಿದ್ದಾರೆ. ಈ 2021 ಅಲ್ಲಿ ಡ್ಯೂರಿಂಗ್ ಪ್ಯಾಂಡಮಿಕ್ ನಾನು ನೋಡ್ತಿದ್ದೆ, ಅವ್ರಿಗೆ ರೇಷನ್ ಇಂದ ಹಿಡಿದು ನಾವು ರೋಟರಿಯಿಂದ ಸಾಕಷ್ಟು ಸಹಾಯ ಮಾಡಿದ್ದೀವಿ. ಇನ್ನು ಮುಂದಿನ ದಿವಸದಲ್ಲಿ ನಾನು ಅಧ್ಯಕ್ಷರಾದ ಸುರೇಶ್ ಅವ್ರ ಜೊತೆ ಮಾತಾಡಿ ಈಗ ಒಂದು ಪರ್ಮನೆಂಟ್ ಏನಾನ ಒಂದು ಅಸೆಟ್ ಮಾಡಬೇಕು, ರೋಟರಿ ಮತ್ತೆ ಫಿಲಿಂ ಚೇಂಬರ್ ಸೇರಿ ಅಂತ ಹೇಳಿ ಈಗಾಗಲೇ ಮಾತಾಡಿದ್ದೀವಿ. ಅದೇ ರೀತಿಯಲ್ಲಿ ಒಂದು ದೊಡ್ಡದಾಗಿ ಒಂದು ಸಹಾಯ ಆಗುವ ಈ ಚೇಂಬರ್ಗೋಸ್ಕರ ಮಾಡೋದಕ್ಕೆ ನಾವೆಲ್ಲ ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಾನು ಮಾತಾಡ್ತೀನಿ. ನಮಸ್ಕಾರ.
ನೋಡಿ, ಇಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ NM Suresh ಅಧ್ಯಕ್ಷರಾದ ಹಾಗೂ ಸಂಗಡಿಗರು ಎಲ್ಲ ಸದಸ್ಯರು ಎಲ್ಲರೂ ಒಳ್ಳೆಯದಾಗಲಿ ಅಂತ Suddigara ಸತ್ಯಕ್ಕೆ ಹೋಗಿ ಆಶಿಸುತ್ತಾರೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.